ಬಹಳ ಸುಂದರ. ಯಾಕೆ ಅಂದ್ರೆ ಎಲ್ಲ ಮುಖದಲ್ಲೂ ದೇವರನ್ನ ಹೇಗೆ ಕಾಣಬೇಕು ಅನ್ನೋದನ್ನ ಪ್ರ ಪ್ರಚೇತಸರು ಹತ್ತು ಜನ ಒಟ್ಟು ಸೇರಿ ದೇವರನ್ನು ಒಂದೇ ಮನಸ್ಸಿನಿಂದ, ಒಬ್ರೇ ಒಂದ್ ಏಕಾಗ್ರತೆ ತರುವುದು ಕಷ್ಟ, ಹತ್ತು ಜನ ಒಟ್ಟಿಗೆ ಭಗವಂತನನ್ನ ಇಷ್ಟು ಚೆನ್ನಾಗಿ ಸ್ತುತಿ ಮಾಡ್ತಾರೆ ಅನ್ನೋದು ನಮ್ಮ ಮನಸ್ಸಿನ ಡೈವರ್ಷನ್ಗಳನ್ನೆಲ್ಲ ಪರಿಹರಿಸುವುದಕ್ಕಿರುವ ಸ್ತೋತ್ರ ಅಂತ ನಾವು ಭಾವಿಸಬಹುದು. ಆ ಕಾಲರೂಪನಾದ ಭಗವಂತನಿಗೆ ನಮಸ್ಕಾರ, ಸೋಮರೂಪನಾದ ಭಗವಂತನಿಗೆ ನಮಸ್ಕಾರ, ಸೂರ್ಯರೂಪನಾದ ಭಗವಂತನಿಗೆ ನಮಸ್ಕಾರ, ಭೂಮಿ ರೂಪನಾದ ಭಗವಂತನಿಗೆ ನಮಸ್ಕಾರ, ಜಲರೂಪನಾದ ಭಗವಂತನಿಗೆ ನಮಸ್ಕಾರ ಅಂತ ಇಷ್ಟು ಅಂಶಗಳನ್ನ ನಾವು ನೋಡಿದ್ವಿ. ಮುಂದೆ ಯೋ ದೇವ ಯೋ ಮುಖಂ ಸರ್ವದೇವಾನಾಂ ಹವ್ಯ ಭುಕ್ ಹವ್ಯ ಭುಕ್ಷಯ ಪಿತೃಣಾಂಚ ನಮಸ್ತಸ್ಮೈ ವಿಷ್ಣವೇ ಪಾವಕಾತ್ಮನೇ. ಬೆಂಕಿಯ ರೂಪದಲ್ಲಿರುವ ವಿಷ್ಣುವಿಗೆ ನಮಸ್ಕಾರ. ಎಲ್ಲ ದೇವತೆಗಳ ಮುಖವೆನಿಸಿ ಹವ್ಯ ಕವ್ಯಗಳನ್ನು ಸ್ವೀಕರಿಸಿ ದೇವತೆಗಳನ್ನು ಪಿತೃಗಳನ್ನು ತೃಪ್ತಿಪಡಿಸುವ ಓ ವಿಷ್ಣುವೇ ನಿನಗೆ ನನ್ನ ನಮಸ್ಕಾರ. ಬೆಂಕಿಯ ರೂಪದಲ್ಲಿ ಇದ್ದು ಎಲ್ಲ ದೇವತೆಗಳಿಗೆ ಅವರವರ ಭಾಗಗಳನ್ನ, ಪಿತೃಗಳಿಗೆ ಅವರವರ ಕವ್ಯಗಳನ್ನ ಸಮರ್ಪಿಸುವಂತಹ ನಿಷ್ಠಾವಂತನಾದ ಅಗ್ನಿಯಲ್ಲಿ ನೆಲೆಸಿ ಆ ನಿಷ್ಠೆಯನ್ನ ಜಗತ್ತಿಗೆ ತೋರ್ಪಡಿಸಿದ ಓ ನಾರಾಯಣನೇ ನಿನಗೆ ನನ್ನ ನಮಸ್ಕಾರ ಅಂತ ಪಾವಕಾತ್ಮನೇ, ಪಾವಕನ ಅಂತರ್ಯಾಮಿಯಾದ ರೂಪನಿಗೆ ನನ್ನ ನಮಸ್ಕಾರ. ಅಂದ್ರೆ ಪಾವಕನಲ್ಲಿ ಭಗವಂತನನ್ನ ಕಾಣಬೇಕು. ಎಷ್ಟೋ ಸರ್ತಿ ಯಾವ್ದ್ಯಾವ್ದೋ ಪ್ರದೇಶಗಳಿಗೆ ಹೋದಾಗ ಅಯ್ಯೋ ಇಲ್ಲಿ ಯಾವುದೇ ದೇವಸ್ಥಾನನೇ ಇಲ್ಲ, ಇಲ್ಲಿ ಹೇಗೆ ನಾವು ಆ ಭಕ್ತಿ ಮಾಡುದು ಅಂತ ಕೆಲವರಿಗೆ ಏನೇನೋ ಭ್ರಮೆ ಇರುತ್ತೆ. ಎಲ್ಲಿಯೂ ಕೂಡ ದೇವರಿಲ್ಲದ ಜಾಗ ಇಲ್ಲ, ಅದೊಂದು ಕಾಮನ್ ಸೆನ್ಸ್. ಅದರ ಮೇಲೆ ನಾವು ಉಪಯೋಗಿಸುವ ನಿತ್ಯದ ನೀರಿನಲ್ಲಿ ಭಗವಂತ ಇದ್ದಾನೆ, ನಾವು ಉಪಯೋಗ ನಾವು ಇರುವ ಗಾಳಿಯಲ್ಲಿ ಭಗವಂತ ಇದ್ದಾನೆ, ನಾವು ನೆಲೆ ನಿಂತ ಭೂಮಿಯಲ್ಲಿ ಭಗವಂತ ಇದ್ದಾನೆ, ನಾವು ನಿತ್ಯಕ್ಕೆ ಬಳಸುವ ಅಗ್ನಿಯಲ್ಲಿ ಭಗವಂತ ಇದ್ದಾನೆ, ನಮ್ ಉಸ್ ನಾವು ಇರುವ ವಾತಾವರಣದ ಆಕಾಶದಲ್ಲಿ ಭಗವಂತ ಇದ್ದಾನೆ. ಹಾಗಾಗಿ ಭಗವಂತನು ಇಲ್ಲದ ಒಂದು ಆ ಜಾಗ ಅಂತ ಪರಿಗಣಿಸುವುದು ಮೂರ್ಖರ ಸಂಗತಿಯಾಗತ್ತೆ. ಈ ಚಿಂತನೆ ನಮಗೆ ಸಾರ್ವಕಾಲಿಕವಾದ ಸಾರ್ವದೈಶಿಕವಾದ ಒಂದು ಪ್ರಾರ್ಥನೆಯನ್ನು ವಿಶಿಷ್ಟ ರೂಪದಲ್ಲಿ ಚಿಂತಿಸುವುದಕ್ಕೆ ಇದು ಅನುಕೂಲಕರ ಅಂತ ಭಾವಿಸಬೇಕು. ಪಂಚಧಾವಸ್ಥಿತೋ ದೇಹೇ ಯಶ್ಚೇಷ್ಟಾಂ ಕುರುತೆ ನಿಶಂ ಆಕಾಶಯೋರ್ ಆಕಾಶಯೋ ನಿರ್ಭಗವಾನ್ ತಸ್ಮೈ ವಾಯುವಾತ್ಮನೇ ನಮಃ.
ಎಷ್ಟು ಚಂದ ಸ್ತೋತ್ರ ಮಾಡಿದ್ರು. ಪಂಚಧಾ ಅವಸ್ಥಿತೋ ದೇಹೇ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ದೇವ ಕೂರ್ಮ ಕೃಕಲ ಧನ ದೇವದತ್ತ ಧನಂಜಯ ಅಂತ ಐದು ಪ್ರಾಣ ಐದು ಉಪಪ್ರಾಣಗಳ ಸ್ವರೂಪದಲ್ಲಿ ಈ ದೇಹದಲ್ಲಿ ನೆಲೆಸಿ ಯಹ ಚೇಷ್ಟಾಂ ಅನಿಶಂ ಕೊರುತೆ, ಯಾರು ಈ ದೇಹದಲ್ಲಿ ನಿರಂತರ ಚಲನವಲನಗಳನ್ನ ಉಂಟು ಮಾಡ್ತಾ ಇದ್ದಾನೋ ಆಕಾಶ ಯೋನಿ, ಈ ತತ್ವಕ್ಕೆ, ಪ್ರಾಣ ತತ್ವಕ್ಕೆ, ಗಾಳಿಯ ತತ್ವಕ್ಕೆ ಕಾರಣನಾದದ್ದು ಆಕಾಶ. ಆಕಾಶಾದ್ ವಾಯು ವಾಯೋರಗ್ನಿ ಅಂತ ಹೇಳುವುದಾದ್ರಿಂದ ಆಕಾಶದಿಂದ ಅವತರಿಸಿ ಬಂದ ಗಾಳಿಯ ಸ್ವರೂಪನಾದ ಗಾಳಿಯ ಅಂತರ್ಯಾಮಿಯಾದ ಭಗವಂತನಿಗೆ ನನ್ನ ನಮನ. ತಸ್ಮೈ ವಾಯುವಾತ್ಮನೇ ನಮಃ. ವಾಯುವನ್ನು ಚಿಂತಿಸುವಾಗ ಪಂಚರೂಪಾತ್ಮಕನಾಗಿ ಚಿಂತಿಸಬೇಕಾದದ್ದು ಮುಖ್ಯ. ಯಾಕೆಂದ್ರೆ ನಮ್ಮ ಜೇ ದೇಹದ ಎಲ್ಲ ಚೇಷ್ಟೆಗಳನ್ನ ಸರಿಯಾಗಿ ನಡೆಸಲಿಕ್ಕೆ ಈ ಪಂಚರೂಪನಾದ ಆ ವಾಯುದೇವನ ಅನುಗ್ರಹ ಪ್ರತಿಯೊಬ್ಬರಿಗೂ ಬೇಕು. ಹಾಗಾಗಿ ಅನಿಶಂ, ಒಂದು ಕ್ಷಣ ಬಿಡದೆ ಉಸಿರಿನ ಮೂಲಕ ಒಳಹುಕ್ಕಾಗ ಪ್ರಾಣನಾಗಿ, ಉಸಿರು ಬಿಡುವಾಗ ಹೊರಬಂದ ಅಪಾನನಾಗಿ, ಸಮಾನನಾಗಿ, ವ್ಯಾನನಾಗಿ, ಉದಾನನಾಗಿ, ಹೃತ್ಕಮಲ ಮಧ್ಯದಲ್ಲಿ ನೆಲೆಸಿ ಉದಾನನಾಗಿ, ದೇಹದ ಸಮಸ್ತ ಭಾಗವನ್ನು ವ್ಯಾಪಿಸಿ ಸಮಾನನಾಗಿ, ದೇಹದ ಮೂಳೆಗಳ ನಡುವೆ ಕೀಲುಗಳ ನಡುವೆ ಚೆನ್ನಾಗಿ ದೇಹವನ್ನ ಬಾಗಿಸುವುದಕ್ಕೆ ಬೇಕಿರುವ ವ್ಯಾನನಾಗಿ ನೆಲೆಸಿದ ಪ್ರಾಣನ ಅಂತರ್ಯಾಮಿ ರೂಪನಾದ ಭಗವಂತನಿಗೆ ನನ್ನ ನಮನ ಅಂತ ನಮಸ್ಕರಿಸ್ತಾ ಇದ್ದಾನೆ. ಅವಕಾಶಮಶೇಷಾಣಾಂ ಭೂತಾನಾಂ ಯಃ ಪ್ರಯಚ್ಛತಿ ಅನಂತಮೂರ್ತಿಮಾನ್ ಶುದ್ಧಿ ತಸ್ಮೈ ವ್ಯೋಮಾತ್ಮನೇ ನಮಃ. ಯ ಅಶೇಷಾಣಾಂ ಭೂತಾನಾಂ ಯಃ ಅವಕಾಶಂ ದದಾ ಪ್ರಯಚ್ಛತಿ. ಅಶೇಷ ಎಲ್ಲ ರೀತಿಯ ಜೀವಧಾತುಗಳಲ್ಲಿ ಓಡಾಡುವುದಕ್ಕೆ ಬೇಕಿರುವ ಅವಕಾಶವನ್ನ, ಯಾರಾದ್ರೂ ಒಬ್ರು ಅಲ್ಲಾಡಬೇಕು ಅಂದ್ರೆ ಅಲ್ಲಾಡೋದಕ್ಕೆ ಅಕ್ಕಪಕ್ಕ ಜಾಗ ಇರ್ಬೇಕಲ್ಲ. ಇಷ್ಟು ತರದ ಚಲನವಲನಗಳಲ್ಲಿಯೇ ನಮ್ಗೆ ಕಾರಣವಾದದ್ದು ಆಕಾಶ. ಅಶೇಷಾಣಾಂ ಭೂತಾನಾಂ, ನೂರಾರು ಸಾವಿರಾರು ಬಗೆಯ ಜೀವರಾಶಿಗಳಿಗೆ, ಎಷ್ಟೆಲ್ಲ ತರದ ಜೀವರಾಶಿಗಳು ಎಲ್ಲದಕ್ಕೂ ಕೂಡ ಅವಕಾಶಂ ಯಃ ಪ್ರಯಚ್ಛತಿ, ಯಾರು ಅವಕಾಶವನ್ನ ನೀಡುತ್ತಾನೋ, ಯಾರು ಜಾಗವನ್ನ ಕೊಟ್ಟಿದ್ದಾನೋ, ಸ್ಪೇಸ್ ಅಂದ್ರೆ ಮಧ್ಯದಲ್ಲಿ ಅಂತರ, ಅಂತರ ಇಲ್ಲದೆ ಇದ್ರೆ ನಾವು ಅನಂತರ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅಂತರ ಇಲ್ಲದ ಬದುಕು ಎಲ್ಲ ರೀತಿಯಿಂದಲೂ ಕೂಡ ಜಡ್ಡುಗಟ್ಟುತ್ತೆ. ಹಾಗಾಗಿ ಸ್ವಲ್ಪ ಸ್ಪೇಸ್ ಆಲೋಚಿಸ್ಲಿಕ್ಕೆ, ಓಡಾಡ್ಲಿಕ್ಕೆ, ಎಲ್ಲದಕ್ಕೂ ಒಳಗಿನಿಂದ ಚಲನವಲನಕ್ಕೆ ಬೇಕಿರುವ ಶಕ್ತಿಯನ್ನು ತುಂಬುವ ಅನಂತ ಮೂರ್ತಿಮಾನ್. ಅದು ಮಠದ ಒಳಗೆ ಇದ್ದಾಗ ಮಠಾಕಾಶ, ಘಟದ ಒಳಗಿದ್ರೆ ಘಟಾಕಾಶ, ಪಾತ್ರೆ ಒಳಗಿದ್ರೆ ಪಾತ್ರಾಕಾಶ, ಬಾಟ್ಲಿ ಒಳಗಿದ್ರೆ ಬಾಟ್ಲಿ ಆಕಾಶ, ಎಲ್ಲಾ ತರದ ವಿಭಾಗಗಳಲ್ಲಿ ಆಕಾಶ ಸ್ವರೂಪದಲ್ಲಿ ಪರಮಾಣುವಿನೊಳಗೆ ಪರಮಾಣು ಆಕಾಶ, ಅಂದ್ರೆ ಅಷ್ಟು ರೂಪಗಳಲ್ಲಿ ನಿಂತಿದ್ದಾನೆ. ಯಾರು? ಆಕಾಶ ರೂಪನಾಗಿ ಭಗವಂತನೇ ಆಯಾ ಜಾಗದಲ್ಲಿ ನ್ಯೂಟ್ರಾನ್, ಪ್ರೋಟಾನ್, ಎಲೆಕ್ಟ್ರಾನ್, ಸೈಕ್ಲೋಟ್ರಾನ್ಗಳ ನಡುವಿನ ಆ ವೇಗದ ಓಡಾಟ ಕೆಲವಿ ಕೆಲವಕ್ಕೆ ಒಂದು ಕಡೆ ನಿಂತು ಅದನ್ನ ನಿರೀಕ್ಷಿಸುವುದಕ್ಕೆ ಒಂದು ವಿರುದ್ಧ, ಒಂದು ಸರಿ, ಒಂದು ಸಮಾಧಾನ, ಒಂದು ಏನೂ ಇಲ್ಲ ಅನ್ನುವ ಈ ಎಲ್ಲ ಸ್ಥಿತಿಗಳಿಗೆ ಕಾರಣವಾಗುವಂತಹ ಆಕಾಶ ಸ್ವರೂಪನಾದ, ಆಕಾಶದ ಅಂತರ್ಯಾಮಿಯಾದ ಭಗವಂತನಿಗೆ ನನ್ನ ನಮಸ್ಕಾರ. ತನ್ನ ರೂಪವನ್ನು ಕೊಟ್ಟದ್ರಿಂದ ಅಷ್ಟೇ. ಸ್ವರೂಪ ಅಂದ್ರೆ ಆಕಾಶವೇ ದೇವರಲ್ಲ, ಗಾಳಿಯೇ ದೇವರಲ್ಲ, ನೀರೇ ದೇವರಲ್ಲ, ಭೂಮಿಯೇ ದೇವರಲ್ಲ, ಅಗ್ನಿಯೇ ದೇವರಲ್ಲ. ಭೂಮಿ ಆಕಾಶಗಳ ತನಕದ ಎಲ್ಲ ಧಾತುಗಳಲ್ಲೂ ಕೂಡ ಆಯಾ ಧಾತುವಿನ ಗುಣಲಕ್ಷಣಗಳನ್ನ ಪ್ರಕಟಗೊಳಿಸುವುದಕ್ಕಾಗಿ ನೀರು ಹರಿಯತ್ತೆ ಅಂದ್ರೆ ಅದರಲ್ಲಿ ಭಗವಂತ ಹರಿತಾ ಇದ್ದಾನೆ. ಬೆಂಕಿ ಉರಿಯತ್ತೆ ಅಂದ್ರೆ ಅದರಲ್ಲಿ ಭಂಗ ಭಗವಂತ ಉರಿತಾ ಇದ್ದಾನೆ. ಮಣ್ಣು ಭಾರವಾಗಿ ಕೆಳಕ್ಕೆ ಬೀಳ್ತಾ ಇದೆ ಅಂದ್ರೆ ಭಗವಂತ ಅದರ ಜೊತೆಗೆ ಕೆಳಕ್ಕೆ ಇಳೀತಾ ಇದ್ದಾನೆ. ಆಕಾಶದಲ್ಲಿ ತುಂಬಿದ್ದಾನೆ, ಅದರಿಂದಾಗಿ ಸದ್ದುಗಳು ಕೇಳಿಸುವುದಕ್ಕೆ ಬೇಕಿರುವ ಶಕ್ ಶಕ್ತಿಯ ಪ್ರಕಟ ತನ್ನಿಂದ ತಾನೇ ಉಂಟಾಗ್ತಾ ಇರುತ್ತೆ. ಹಾಗಾಗಿ ವ್ಯೋಮ್ ವ್ಯೋಮಾತ್ಮನೇ ನಮಃ. ವ್ಯೋಮ ಅಂತಂದ್ರೆ ಆಕಾಶಕ್ಕೆ ಇನ್ನೊಂದು ಹೆಸರು. ಎಲ್ಲ ಕಡೆ ಓತಪ್ರೋತವಾಗಿ ವಿತತವಾಗಿ ಎಲ್ಲವನ್ನು ಹೆಣೆದುಕೊಂಡಿದೆ, ಅದಕ್ಕೆ ವ್ಯೋಮ ಅಂತ ಹೆಸರು. ಓಂ ಅನ್ನುವ ಶಬ್ದವು ಅದರೊಳಗೆ ಸೇರ್ಕೊಂಡಿದೆ. ಕೊನೆಯ ಆ, ಮೊದಲಿನ ವಿ ತೆಗೆದ್ರೆ ಓಂ, ಇಡೀ ಆಕಾಶದಲ್ಲಿ ಓಂಕಾರ ತುಂಬಿದೆ. ಹಾಗೊಂದು ಓಮನ್ನ ತನ್ನೊಳಗೆ ಹೊತ್ತು ಜಗದೊಳಗೆ ಬಿತ್ತಿ ಸಜ್ಜನರ ಎತ್ತುವ ಈ ಶಕ್ತಿಗೆ ನನ್ನ ನಮಸ್ಕಾರ ಅಂತ. ನಮೋಸ್ತ್ವಿಂದ್ರಿಯ ವರ್ಗಸ್ಯ ಯಸ್ಸದಾ ಸ್ಥಾನಮುತ್ತಮಂ ತಸ್ಮೈ ಶಬ್ದಾದಿರೂಪಾಯ ನಮಃ ಕೃಷ್ಣಾಯ ವೇಧಸೇ.
ತುಂಬಾ ಚಂದದ ಪದ್ಯ ಪದ್ಯ. ನಮೋ ಅಸ್ತು ಇಂದ್ರಿಯ ವರ್ಗಸ್ಯ ಯಸ್ಸದಾ ಸ್ಥಾನಮುತ್ತಮಂ. ಕಣ್ಣಲ್ಲಿ ಕಣ್ಣಿ ಶ್ರೋತ್ರಸ್ಯ ಶ್ರೋತ್ರಂ ಚಕ್ಷುಷಶ್ಚಕ್ಷುರತಿಮುಚ್ಯ ಧೀರಾಃ ತವು ಪ್ರಾಣಸ್ಯ ಪ್ರಾಣಃ. ಕಣ್ಣಲ್ಲಿ ಕಣ್ಣಾಗಿ, ಕಿವಿಯಲ್ಲಿ ಕಿವಿಯಾಗಿ, ಮೂಗಲ್ಲಿ ಮೂಗಾಗಿ, ಬಾಯಲ್ಲಿ ಬಾಯಾಗಿ, ತ್ವಕ್ಕಿನಲ್ಲಿ ತ್ವಕ್ಕಾಗಿ, ಆಯಾ ಹೆಸರಿನಿಂದ ಆಯಾ ಇಂದ್ರಿಯದಲ್ಲಿ ನೆಲೆಸಿ ಕೇನೇಶಿತಂ ಪತತಿ ಪ್ರೇಷಿತಂ ಮನಃ ಅನ್ನುವ ಪ್ರಶ್ನೆಗೆ ಉತ್ತರ ಕೊಡುವಾಗ ಚತುರ್ಮುಖನ ಉತ್ತರ ಶ್ರೋತ್ರಸ್ಯ ಶ್ರೋತ್ರಂ ಚಕ್ಷುಷಶ್ಚಕ್ಷು ಪ್ರಾಣಸ್ಯ ಪ್ರಾಣಃ. ಎಲ್ಲ ಇಂದ್ರಿಯಗಳಿಗೂ ಸಂಬಂಧಪಟ್ಟ ಅಂತರಂಗದ ಬಲವಾಗಿ ನೆಲೆಸಿ ಇಂದ್ರಿಯ ವರ್ಗಕ್ಕೆ ಬೆಲೆಯನ್ನು ತಂದುಕೊಟ್ಟ ಯಸ್ಸದಾ ಸ್ಥಾನಮುತ್ತಮಂ, ಉತ್ತಮವಾದ ಸ್ಥಾನದಲ್ಲಿ ಕಣ್ಣಿನಲ್ಲಿ ವಾಮನ ಭಾಮನಿ, ವಾಮನಿ ಭಾಮನಿ ಅಂತ ವಾಮನ ಭಾಮನ ಅಂತಲೂ ಇದೆ. ವಾಮನ ಮತ್ತು ಭಾಮನ ಅನ್ನುವ ಶಬ್ದಗಳಿಂದ ಕಣ್ಣಿನಲ್ಲಿ ನೆಲೆಸಿದ್ರಿಂದ ಕಣ್ಣಿನಲ್ಲಿ ಒಂದು ಸೌಂದರ್ಯ ಇದೆ. ಇಡೀ ದೇಹದ ಗುರುತು ವ್ಯಕ್ತಿ ಯಾರು ಅಂತ ಗೊತ್ತಾಗ್ಲಿಕ್ಕೆ ಕಾರಣವಾದದ್ದು ಕಣ್ಣು. ಆ ವ್ಯಕ್ತಿ ಯಾರು ಅಂತ ನಮಗೆ ಗೊತ್ತಿಲ್ಲದೆ ಇರುವಂತೆ ನಾವು ಬಳಸ್ಬೇಕು ಅಂದ್ರೆ ತುಂಬಾ ಪ್ರಸಿದ್ಧ ಆದ್ರೆ ಅವರ ಡ್ರೆಸ್ ಕೋಡ್ ಇತ್ಯಾದಿಗಳಿಂದ ಗೊತ್ತಾಗುತ್ತೆ. ಆದ್ರೆ ಅದ್ಯಾವುದನ್ನು ಇಲ್ಲದ ಕೇವಲ ಮುಖವನ್ನು ತೋರಿಸುವಾಗ ಕಣ್ಣಿಗೆ ಒಂದು ಸ್ಟ್ರಿಪ್ ಎಳೆದು ಬಿಟ್ರೆ, ಏನು ಕಾಣದಂತೆ ಒಂದು ಪಟ್ಟಿ ಎಳೆದು ಬಿಟ್ರೆ, ಆವಾಗ ಆ ವ್ಯಕ್ತಿಯನ್ನು ಹೇಗ್ ಮಾಡಿದ್ರು ಗುರುತಿಸ್ಲಿಕ್ಕಾಗಲ್ಲ. ತುಂಬಾ ಹತ್ರದವರು ಇನ್ನೇನು ಕೆಡು ಮಚ್ಚೆ, ಏನೇನು ಗಡ್ಡ ಮೀಸೆ ಅರ್ಧ ಇತ್ತು ಮೊದ್ಲಿರ್ಲಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಅವರಿಗೇನು ಸ್ಪೆಷಲ್ ಆಗಿ ಗೊತ್ತಿತ್ತು ಅಂದ್ರೆ ಮಾತ್ರ ಕಂಡುಹಿಡಿಲಿಕ್ಕಾಗುತ್ತೆ. ಯಾವುದೋ ಒಂದೆರಡು ಸರ್ತಿ ಕಂಡ ಮುಖದ ಗುರುತನ್ನ ಕಣ್ಣಿನಿಂದ ಗುರುತಿಸ್ಬೋದು ಹೊರತು ಕಣ್ಣಿಲ್ಲದೆ ಇದ್ರೆ, ಆಗ್ಲೇ ನಾವು ಮೊದ್ಲೇ ಕಣ್ಣಿಟ್ಟು ನೋಡಿರಲ್ಲ, ಅದ್ರಿಂದ ಗೊತ್ತಾಗ್ಲಿಲ್ಲ. ಆದ್ರೂ ಕೆಲವೊಂದ್ ಸರ್ತಿ ಗೊತ್ತಾಗುವ ಸಾಧ್ಯತೆ ಇರುವುದನ್ನ ಕಣ್ಣು ನಮಗೆ ಒದಗಿಸಿಕೊಡುತ್ತೆ. ಅದು ಇಲ್ಲ ಅಂದ್ರೆ ಕಾಣೋಕ್ ಸಾಧ್ಯ ಇಲ್ಲ. ಹೀಗೆ ಪ್ರತಿಯೊಂದು ಇಂದ್ರಿಯದಿಂದಲೂ ಕೂಡ ಆ ಇಂದ್ರಿಯದ ಕೆಲಸಕ್ಕೆ ತೊಡಕುಂಟಾದಾಗ ರಕ್ಷಣೆ ಕೊಡುವ ಭರವಸೆಯನ್ನ ಒದಗಿಸುವ ಭಗವಂತನಿಗೆ ನಮಸ್ಕಾರ ಅಂತ ಹೇಳಿ, ತಸ್ಮೈ ಶಬ್ದಾದಿ ರೂಪಾಯ, ಶಬ್ದ ಸ್ಪರ್ಶ ರೂಪ ರಸಗಂಧಗಳೆಂಬ ತನ್ಮಾತ್ರೆಗಳ ಅಭಿವ್ಯಕ್ತಿಗೆ ಕಾರಣನಾದ ರೂಪ ಅಂದ್ರೆ ಅದಕ್ಕೆ ರೂಪಯತಿ, ಅದನ್ನ ಕಾಣುವಂತೆ ಮಾಡ್ತಾನೆ. ಕಾಣುವಂತೆ ಮಾಡುವವನಿಗೆ ಕೃಷ್ಣನಿಗೆ ನನ್ನ ನಮಸ್ಕಾರ. ಪಂಚ ಇಂದ್ರಿಯಗಳಿಗೆ ಗೋಚರವಾಗುವ ಶಬ್ದಾದಿ ಶಬ್ದ ಸ್ಪರ್ಶಾದಿ ರೂಪಗಳಿಂದ ಪಂಚ ಇಂದ್ರಿಯಗಳಿಗೆ ಗೋಚರನಾಗುವ ಕೃಷ್ಣನಿಗೆ, ಶ್ರೀಕೃಷ್ಣನಿಗೆ ನನ್ನ ನಮಸ್ಕಾರ.
ಶಬ್ದ ಅವನನ್ನೇ ಹೇಳುತ್ತೆ, ಗಾಳಿ ಹಾಗೆ ಬೀಸುತ್ತೆ ಅವನ ಆದೇಶದಂತೆ. ಇದೆಲ್ಲ ಮೇಲ್ನೋಟಕ್ಕೆ ನಮ್ಗೇನು ಅಂತ ಅರ್ಥ ಆಗದೆ ಇರ್ಬೋದು, ಆದ್ರೆ ತನ್ಮಾತ್ರೆಗಳಲ್ಲಿ ಎಲ್ಲದರಲ್ಲಿಯೂ ಒಂದಲ್ಲ ಒಂದು ರೀತಿಯಿಂದ ಭಗವಂತನಿಂದ ನಾವು ಎಚ್ಚರಿಕೆ ಪಡೆಯಬಹುದಾದ ಮಾತುಗಳು ಇವೆ ಅನ್ನೋದು ಗಮನಿಸಬೇಕಾದ ಸಂಗತಿ. ಆಮೇಲೆ ಗೃಹ್ಣಾತಿ ವಿಷಯಾನ್ ನಿತ್ಯಂ ಇಂದ್ರಿಯಾತ್ಮಾಕ್ಷರೋಕ್ಷರ ತಸ್ಮೈ ವಿಜ್ಞಾನ ಮೂಲಾಯ ನತಾಸ್ಮ ಹರಿಮೇಧಸೇ. ಹರಿಮೇಧಸೇ ಭಗವಂತನ ಮತ್ತೊಂದು ಸುಂದರವಾದ ಹೆಸರು ಹರಿಮೇಧಾಹ ಅಂತ. ನಮ್ಮ ಮನಸ್ಸನ್ನ ಸೆಳೆಯಬಹುದಾದ ಬುದ್ಧಿವಂತಿಕೆ ಇರುವವ, ಗ್ರಹಣ ಶಕ್ತಿ ಇರುವವ, ನೆನಪಿನ ಶಕ್ತಿಯಂತೂ ಅವನಲ್ಲಿರುವುದು ಅಸಾಧಾರಣವಾದದ್ದು. ನಮಗೆಲ್ಲ ಸ್ಮರಣೆಗೆ ಬರಲಿಕ್ಕೆ ಕಾರಣವಾದ ವ್ಯಕ್ತಿಯೇ ಅವನು. ಪಾಪಗಳನ್ನ ಪರಿಹರಿಸುವವ, ಮೇಧಾಶಕ್ತಿಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸುವವ. ಹೀಗೆ ಹರಿಮೇಧಸೆ ಏನ್ ಮಾಡ್ತಾನೆ? ಇಂದ್ರಿಯಾತ್ಮ ಕ್ಷರಃ ಅಕ್ಷರಃ, ಕ್ಷರಾಕ್ಷರಗಳಲ್ಲಿ ತುಂಬಿ, ಕ್ಷರನಲ್ಲಿ ತುಂಬಿ, ಅಕ್ಷರನಲ್ಲಿ ತುಂಬಿ, ತಾನದಕ್ಕಿಂತ ಮೇಲಕ್ಕೆದ್ದು ಅಥೋಸ್ಮಿ ಲೋಕೆ ವೇದೇ ಚ ಪ್ರಥಿತ ಪುರುಷೋತ್ತಮ. ನಾನು ಕ್ಷರವನ್ನು ಮೀರಿದ್ದೇನೆ, ಅಕ್ಷರಾದಪಿ ಚ ಉತ್ತಮ, ಅದನ್ನು ಮೀರಿ ನಿಂತಿದ್ದೇನೆ. ಅದರಿಂದಾಗಿ ಕ್ಷರೋ ಅಕ್ಷರಗಳನ್ನ ತುಂಬಿಯೂ ಮೀರಿದ ವಿಜ್ಞಾನ ಮೂಲನಾದ ತಸ್ಮೈ ಅಂತಹ ಭಗವಂತನಿಗೆ ನತಾಸ್ಮಃ ನಮಿಸುವೆವು. ಏನ್ ಮಾಡ್ತಾನೆ? ವಿಷಯಾನ್ ಇಂದ್ರಿಯಾತ್ಮ ನಿತ್ಯಂ ಗೃಹ್ಣಾತಿ. ಇಂದ್ರಿಯಾತ್ಮ ಇಂದ್ರಿಯಗಳ ಅಂತರ್ಯಾಮಿಯಾಗಿ ನಿಂತು ವಿಷಯಗಳನ್ನ, ಶಬ್ದ ಸ್ಪರ್ಶ ರೂಪ ರಸಗಂಧಗಳ ಸೌಖ್ಯವನ್ನ ಗೃಹ್ಣಾತಿ. ತಾನು ಶುಭಂ ಪಿಬತ್ಯಸೌ ನಿತ್ಯಂ ನಾಶುಭಂ ಸ ಹರಿಪಿಬೇತ್ ಪೂರ್ಣಾನಂದಮಯಸ್ಯಾಸ್ಯ ಚೇಷ್ಟಾನುಜ್ಞಾಯತೆ ಕ್ವಚಿತ್. ಅವನ ಚೇಷ್ಟೆಯನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಎಲ್ಲವನ್ನೂ ಸ್ವೀಕರಿಸ್ತಾ ಇರ್ತಾನೆ. ಎಲ್ಲ ವಿಷಯಗಳನ್ನು ಮನುಷ್ಯನಿಗೆ ಅರ್ಥವಾಗುವಂತೆ, ರುಚಿ ತೋರುವಂತೆ, ಕಿವಿಗೆ ಬೀಳುವಂತೆ, ಕಣ್ಣಿಗೆ ಗೋಚರವಾಗುವಂತೆ, ಪ್ರತಿಯೊಂದು ಇಂದ್ರಿಯದಿಂದಲೂ ಅದರದ್ದೇ ಆದ ಪ್ರತ್ಯಕ್ಷಕ್ಕೆ ಕಾರಣವಾಗುವ ಶಕ್ತಿಯಾಗಿ ಭಗವಂತ ಇಂದ್ರಿಯಗಳಲ್ಲಿ ನೆಲೆಸಿದ್ದಾನೆ.
ಕ್ಷರಾಕ್ಷರಗಳಲ್ಲಿ ತುಂಬಿ ಎಲ್ಲವನ್ನು ನಿಯಮಿಸುವ ವಿಜ್ಞಾನಮಯನಾದ ವಿಜ್ಞಾನ ಮೂಲಾಯ, ಶಬ್ದ ಸ್ಪರ್ಶ ರಸಗಳನ್ನು ವಿಷಯೀಕರಿಸುವ ವಿಜ್ಞಾನದ ಮೂಲವೆನಿಸಿದ ವಿಜ್ಞಾನಮಯವೆನಿಸಿದ ನಾರಾಯಣನಿಗೆ ನನ್ನ ನಮನಂ ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಮುಂದಿನ ಚಿಂತನೆಯನ್ನ ನಾಳೆಯ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.